ಕರ್ನಾಟಕದ ನಾಡಿನ ಜನತೆಗೆ ನಿಮ್ಮ ಮಲ್ಲುಚಾಗಿ ಮಾಡುವ ನಮಸ್ಕಾರ. ವಿಷಯ ಏನಪ್ಪ ಅಂತ ಹೇಳಿದ್ರೆ, ಇದೇ ದಿನಾಂಕ ರವಿವಾರ ಹದಿನಾರು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ರವಿವಾರದಂದು ನನ್ನ ಸಾಹಿತ್ಯ ಹಾಗೂ ಗಾಯನದ ದಿಂದ ರಚಿಸಿದ "ನಾವು ಆರೋಗ್ಯ ಮಿತ್ರರು, ನಿಮ್ಮ ಆರೋಗ್ಯ ಮಿತ್ರರು" ಎನ್ನುವ ಕಿರುಚಿತ್ರವನ್ನು ಕರ್ನಾಟಕದ ರಾಜ್ಯ ಆರೋಗ್ಯ ಮಿತ್ರ ಗುತ್ತಿಗೆ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ರಿ ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್ ಗುತ್ತಿಗೆ ಹಾಗೂ ಹೊರಗುತ್ತಿಗೆ ನೌಕರರ ರಾಜ್ಯ ಮಟ್ಟದ ಬೃಹತ್ ಸಮಾವೇಶ ಹಾಗೂ ಅಭಿನಂದನಾ ಕಾರ್ಯಕ್ರಮವು ಬೆಂಗಳೂರಿನಲ್ಲಿ ವೈದ್ಯಕೀಯ ಮಹಾವಿದ್ಯಾಲಯ ಹಾಗೂ ಸಂಶೋಧನಾ ಸಭಾಂಗಣ, ಕೆ ಆರ್ ರಸ್ತೆ, ಬೆಂಗಳೂರಿನಲ್ಲಿ ನಡೆಯಲಿದ್ದು, ಬೆಳಗ್ಗೆ ಹನ್ನೊಂದು ಗಂಟೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ಶ್ರೀ ದಿನೇಶ್ ಗುಂಡೂರಾವ್ ಸರ್, ಮಾನ್ಯ ಆರೋಗ್ಯ ಸಚಿವರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಬೆಂಗಳೂರು ಹಾಗೂ ಶ್ರೀ ಜೆ ಸಿ ಚಂದ್ರಶೇಖರ್ ಸರ್, ರಾಜ್ಯಸಭೆ ಸದಸ್ಯರು, ಕೆ ಪಿ ಸಿ ಸಿ ಕಾರ್ಯದರ್ಶಿಗಳು ಹಾಗೂ Shri Lakshmi Venkatesh sir, I N T U C Karnataka ರಾಜ್ಯಾಧ್ಯಕ್ಷರು, Shri Ujwal Kumar Ghosh I A S, Suvarna ಆರೋಗ್ಯ ಸುರಕ್ಷಾ ಟ್ರಸ್ಟ್, ಬೆಂಗಳೂರು ಹಾಗೂ ಕೆ ಪುಟ್ಟಸ್ವಾಮಿ ಗೌಡರು, ಕೆ ಪಿ ಸಿ ಸಿ ಕಾರ್ಮಿಕ ವಿಭಾಗ ರಾಜ್ಯಾಧ್ಯಕ್ಷರು ಹಾಗೂ ಗೌರವಾಧ್ಯಕ್ಷರು ಮತ್ತು ಎಲ್ಲ ಆರೋಗ್ಯ ಮಿತ್ರ ಪದಾಧಿಕಾರಿಗಳ ಸಮ್ಮುಖದಲ್ಲಿ "ನಾವು ಆರೋಗ್ಯ ಮಿತ್ರರು, ನಿಮ್ಮ ಆರೋಗ್ಯ ಮಿತ್ರರು" ಎನ್ನುವ ಕಿರುಚಿತ್ರವನ್ನು ಪ್ರಜ್ಞಾ ಚಾಗಿ ಯೂಟ್ಯೂಬ್ ಚಾನಲ್ನಲ್ಲಿ ಬಿಡುಗಡೆಯಾಗಲಿದ್ದು, ತಾವು ಎಲ್ಲರೂ ನೋಡಿ ಆಶೀರ್ವದಿಸಿ, ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ತಮ್ಮ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ ಎನ್ನುವಂಥ ಮಾತನ್ನು ಹೇಳುತ್ತಾ, ತಾವೆಲ್ಲರೂ ನೋಡಿ ಆಶೀರ್ವದಿಸ್ತೀರಿ ಎನ್ನುವಂಥ ಮಾತನ್ನು ಹೇಳುತ್ತಾ ನಿಮ್ಮ ಮಲ್ಲುಚಾಗಿ ಮಾಡುವ ನಮಸ್ಕಾರ.